ಯಾರು? ಧನಂಜಯ.
ವಾಸುದೇವ.
ಬಂದು ಎಷ್ಟು ಹೊತ್ತಾಯಿತು? ಎಲ್ಲರೂ ಸೌಖ್ಯವೇ? ಛೀ ಛೀ, ಈ ಚರಣದಡಿಯಲ್ಲಿ ಏಕೆ ಕುಳಿತುಕೊಂಡೆ? ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ?
ಪರಮಾತ್ಮ, ನಿಮ್ಮ ಚರಣ ಸಾನ್ನಿಧ್ಯವೇ ನನಗೆ ದಿವ್ಯ ಪ್ರಸಾದ ಪರಮಾತ್ಮ.
ವಾಸುದೇವ.
ಯಾರು?
ಗುರು ಚಕ್ರೇಶ್ವರ.
ಕೌರವೇಶ್ವರ, ಆರೋಗ್ಯವೇ? ಸಮಾಚಾರವೇನು? ಭಾವ, ನೀನಾದರೂ ಬಂದು ನನ್ನನ್ನು ಎಚ್ಚರಿಸಬಾರದಿತ್ತೆ? ಸಾರ್ವಭೌಮನಾದ ನೀನು ನನ್ನನ್ನು ಕಾಯುವಂತಾಯಿತೆ.
ಕೃಷ್ಣ ಮಾಧವ ರಾಮಾರಮಣ, ನಿದ್ರೆ ಮಾಡುವವರನ್ನ ಎಚ್ಚರಿಸಬಹುದು, ಆದರೆ ನಿನ್ನಂಥ ನಿದ್ರಾ ವೇಷಧಾರಿಯನ್ನ ಎಚ್ಚರಿಸಲು ಸಾಧ್ಯವೇ ಮುಕುಂದ?
ಭಾವ,
ಕೃಷ್ಣ,
ನಿನಗೆ ತಿಳಿದಂತೆ ಮಾತನಾಡು.
ನಾನು ಬಂದು ಎಷ್ಟು ಹೊತ್ತಾದರೂ ಎಚ್ಚರಗೊಳ್ಳದ ನೀನು ನಿನ್ನ ಪ್ರಾಣಮಿತ್ರ ಅರ್ಜುನನು ಬಂದಾಕ್ಷಣ ಎದ್ದು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ.
ಆದರೆ
ಬಹಳ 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 ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಅವರವರ ಭಾವಾರ್ಥಕ್ಕೆ ಫಲವೂ ದೊರೆಯುವುದು ಭಾವ. ಇರಲಿ. ಅರ್ಜುನ, ಸುಯೋಧನ,
ವಾಸುದೇವ.
ಭಾವ,
ನೀವಿಬ್ಬರು ಇಲ್ಲಿಗೆ ಏತಕ್ಕಾಗಿ ಬಂದಿರಿ?
ಪಾಂಡವರಿಗೂ ನಮಗೂ, ಓ ನನ್ನ ಕಡುಬೈರಿ ಪಾಂಡವರಿಗೂ ನಮಗೂ ಭಯಂಕರವಾದ ಯುದ್ಧವು ಸಂಘಟಿತವಾಗುತ್ತಿರುವುದು. ಅದರಲ್ಲಿ ನೀವು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ನಾನು ಇಲ್ಲಿಗೆ ಬಂದದ್ದು.
ಅರ್ಜುನ, ನೀನು ಕೂಡ ಯಾದವರ ಸಹಾಯವನ್ನು ಬೇಡ ಉದ್ದೇಶದಿಂದ ಬಂದೆ ಎಂದು ತೋರುವುದು.
ವಾಸುದೇವ, ಹೌದು ಪರಮಾತ್ಮ.
ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಭಾವ, ನನ್ನ ಮಾತನ್ನು ಕೇಳು ಭಾವ.
ಏಯ್!
ಕೃಷ್ಣ!
ಬಲ್ಲೆಯ ಇಹಲೋಕ ರಾಜರ ಹರಿದ ಮರ್ಮ.
ಕೃಷ್ಣ!
ಬಲ್ಲೆಯ ಇಹಲೋಕ ರಾಜರ ಹರಿದ ಮರ್ಮ. ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆ ಏಕೆ?